Hey guys, welcome back to my channel Nidhi Vlogs Kannada. ಇವತ್ತಿನ ಲಾಗ್ಗೆ ಸ್ವಾಗತ. ಇವತ್ತಿನ ಲಾಗ್ ಈವ್ನಿಂಗಲ್ಲಿ ನಾವು ಎಕ್ಸಿಬಿಷನ್ಗೆ ಹೋಗ್ತಾ ಇದ್ದೀವಿ. ಸೊ ಯಾರ್ಯಾರು ಹೋಗ್ತಿದ್ದೀವಿ ಅಂದರೆ ನಾನು, ನಮ್ಮಮ್ಮ, ನನ್ನ ತಂಗಿ, ನನ್ನ ಚಿಕ್ಕಮ್ಮ, ನನ್ನ ಇನ್ನೊಬ್ಬರು ಚಿಕ್ಕಮ್ಮ ಇದ್ದಾರೆ ಅವರು. ಸೊ ನಾವು ಹೋಗಬೇಕು ಹೋಗಬೇಕು ಅಂದ್ಕೊಂಡಿದ್ವಿ, ಬಟ್ ಹೋಗೋಕ್ಕೆ ಆಗಿರಲಿಲ್ಲ. ಸೊ ಇವತ್ತು ಕರೆಕ್ಟಾಗಿ ಟೈಮ್ ಬಂದಿದೆ ಅಂದ್ಕೊಂಡು ಇವತ್ತು ಹೊರಟಿದ್ದೀವಿ. ಮೈಸೂರಲ್ಲಿ ಇದ್ಕೊಂಡು ಎಕ್ಸಿಬಿಷನ್ನೇ ನೋಡೋಕ್ಕಾಗಲಿಲ್ಲ ಈ ವರ್ಷ. ಸೊ ಇವಾಗ ಹೋಗ್ತಾ ಇದ್ದೀವಿ. ಅಲ್ಲಿ ಏನೇನೆಲ್ಲ ಪರ್ಚೇಸ್ ಮಾಡ್ತೀನಿ, ಏನೇನೆಲ್ಲ ತಗೋತೀನಿ, ಏನೇನೆಲ್ಲ ತಿಂತೀನಿ, ಏನೇನೆಲ್ಲ ಆಡ್ತೀನಿ, ಅವೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಸ್ಟೇ ಟ್ಯೂನ್. ನನ್ನ ಚಾನಲ್ನ ಯಾರು ಹೊಸಬ್ರು ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ let's begin the video. ನೋಡಿ ಫ್ರೆಂಡ್ಸ್, ನಾವು ಎಕ್ಸಿಬಿಷನ್ಗೆ ಹೋಗ್ತಿದ್ದೀವಿ ಅಂತ ನಮ್ಮ ಕರ್ಗೇಶ್ ಬೇಜಾರಾಗಿ ಮಲ್ಗೋಳೆ. ಬಟ್ ನಾವು ಫೋನಲ್ಲಿ ಮಾತಾಡ್ಕೊಂಡು ಅವಳಿಗೆ ನಾವು ಎಲ್ಲ ಹೋಗ್ತಿದ್ದೀವಿ ಅಂತ. ಸೊ ಅವಳು ಬೇಜಾರಾಗಿ ಮಲಗಿಬಿಟ್ಟಿದ್ದಾಳೆ. ಸ್ವಲ್ಪ ಅವಳಿಗೂ ಏನಾದ್ರು ಟಾಯ್ಸ್ ತಗೊಬರ್ಬೋದು, ಇಲ್ಲ ಅವಳಿಗೇನಾದ್ರು ಆಟ ಆಡೋಕ್ಕೆ ಸಿಕ್ಕಿದ್ರೆ ತಗೊಬರ್ತೀವಿ.
ಬೇಜಾರಾ? ನಾ ಹೊರಗಡೆ ಹೋಗ್ತಿದ್ದೀನಿ ಅಂತ ಬೇಜಾರಾ? ಒಬ್ಬಳೇ ಇರೋಕ್ಕೆ ಬೇಜಾರಾ ನಿಂಗೆ? ಹಾಂ, ಯಾಕಮ್ಮ ಸಪ್ಪೆಗಿದೆಯಾ? ಹ್ಞೂ, ಬಾಯ್ಲಿ, ಏನು ಬೇಕು ನಿಂಗೆ? ಹಾಂ.
ನಿಂಗೆ ನಾನು ಟಾಯ್ಸ್ ತರ್ತೀವಿ ಬಿಡು.
ಚಿನ್ನೋ, ನೋಡಿಲಿ, ಯಾಕೆ ಬೇಜಾರ ನಿಂಗೆ? ಕೋಪ ಮಾಡ್ಕೊಂಡಿದ್ಯಾ? ಹ್ಞೂ, ಬೇಜಾರಾ? ಬೇಜಾರಮ್ಮ? ಹಾಂ, ಏನು ಬೇಕು ಚಿನ್ನೋ? ಬಂದ್ಬಿಡ್ತೀವಿ ಇರೋ, ಎಲ್ಲಿಗೂ ಹೋಗಲ್ಲ, ಇರು ಒಳಗಡೆ.
ಅಮ್ಮ, ಅವಳಿಗೇನಾದ್ರು ಟಾಯ್ಸ್ ತಗೊಬರೋಣ.
ಏನು ಬೇಕು ಕರ್ಗಿ?
ಟಾಯ್ಸ್ ತರ್ತೀವಿ.
ಕರ್ಗಿ, ಇಲ್ಲಿ ನೋಡಿಲಿ, ಕರೀಮಾ.
ಕರಿ.
ಕರೀಮಾ.
ಕಳ್ಳಿ.
ಬಾ.
ಕಳ್ಳಿ ಮ ಕಳ್ಳಿ ಮಾಡು.
ಬಿಡ್ತಾಳೆ ಅಂತನಾ? ನಾವು ಹೊರಗಡೆ ಹೋಗ್ತೀವಿ ಕಣೆ ಕರ್ಗಿ. ಇಲ್ಲ, ಹ್ಞೂ, ಹೊರಗಡೆ ಹೋಗ್ತೀವಿ, ನೀನು ಮನೇಲೇ ಇರು ಆಯಿತಾ? ಹಾಂ, ಮನೇಲಿ ಇರ್ತೀಯಾ? ನಾನು ನಿಧಿ ಅಕ್ಕ ಹೊರಗಡೆ ಹೋಗ್ಬಿಟ್ಟು ಬರ್ತೀವಿ, ನೀ ಮನೇಲೇ ಇರು. ಯಾಕೆ ನಿಧಿ ಹೊರಗಡೆ ಹೋಗ್ಬಾರ್ದಾ? ನಿನ್ನ ಜೊತೆಗೆ ಇರಬೇಕಾ? ಮಾತಾಡೋ. ಇಲ್ಲಿ ನೋಡಿಲಿ, ನೀನು ನೀನು ಹೊರಗಡೆ ಬರ್ತೀಯ ನಮ್ಮ ಜೊತೆ? ಬರ್ತೀಯನೇ ಕರಿ? ಹೊರಗಡೆ ಅಂದರೆ ಆ ಕಡೆ ನನಗೂ ಗೊತ್ತು. ಬರ್ತೀಯ ನೀನು? ಬರ್ತೀಯಾಗ್ರೆ? ನೀನು ಬಿಸಿ ಹಾಲು ಹೆಂಗೆ ನೆಕ್ತೀಯ ಹೇಳ್ಬಿಡು ಜಾಣಿ.
ಹ್ಞೂ.
ನಾನು ತೋರಿಸ್ಬೇಡ, ಕರ್ಕೊಯ್ತಿ.
ಬಿಸಿ ಹಾಲು ಹೆಂಗೆ ನೆಕ್ತೀಯ?
ನಾನು ತೋರಿಸು.
ಹೆಂಗೆ ನೆಕ್ತೀಯ ತೋರಿಸು. ಹೆಂಗಪ್ಪ ನೆಕ್ತೀಯ ಬಿಸಿ ಹಾಲು ನೀನು? ಹಾಂ, ಇಲ್ಲಿ ನೋಡಿಲಿ ಚಿನೋ, ಹೆಂಗೆ ನೆಕ್ತೀಯ ನೋಡು.
ಕೋಪ.
ಕರ್ಗಿ ಹೇಳ್ಬಿಡು ಜಾಣೆ, ಹೆಂಗೆ ನೆಕ್ತೀಯ ಬಿಸಿ ಹಾಲು? ಹೆಂಗೆ ತೋರಿಸು, ತೋರಿಸೇ. ಕೋಪನ ನಿಂಗೆ ಹೊರಗಡೆ ಹೋಗ್ತಿದ್ದೀವಿ ಅಂತ ತೋರಿಸು. ಹೆಂಗೆ ಹೆಂಗೆ ನೆಕ್ತೀಯ, ಹೆಂಗೆ ನೆಕ್ತೀಯ, ಹೆಂಗೆ ನೆಕ್ತೀಯ ತೋರಿಸು. ತೋರಿಸಲ್ವ ನೀನು? ಹಂಗಾರೆ ನೀನು ಮಾತಾಡ್ಸಲ್ಲ ಹೋಗಿ ನಾನು. ಹೇಳು, ಹೆಂಗೆ ತೋರಿಸ್ತಿ, ಹೆಂಗೆ ನೆಕ್ತೀಯ ನೀನು ಅಂತ ತೋರಿಸು. ಮತ್ತೆ ಬೇಡ ನೀನು ಹೋಗಿ, ಕರ್ಕೊಂಡೋಗಲ್ಲ ನೀನು, ಬೇಡ ನೀನು. ನಾವು ಹೊರಗಡೆ ಹೋಗ್ತಿದ್ದೀವಿ, ಬಾಯ್. ನೀ ಬೇಡ, ನೀ ಬೇಡ ಕರ್ಗಿ. ನಿಧಿ ನಾನು ಇಬ್ಬರು ಹೋಗ್ತೀವಿ, ನೀನು ಕರ್ಕೊಂಡೋಗಲ್ಲ. ನೀನು ಬರ್ತೀಯಾ? ನೀನು ಬರ್ತೀಯ ಹೊರಗಡೆ? ಹಾಂ, ಬರ್ತೀಯ ನೀನು? ನೀನು ನೀನು ಬರ್ತೀಯಪ್ಪ, ನೀನು ಬರ್ತೀಯ ಕರ್ಗಿ? ಬಾ, ನೀನು ಬಾ, ಬಾ, ಬರಬೇಕು.
ನಾವು ಹೊರಗಡೆ ಹೋಗ್ತೀವಿ.
ಬರ್ತೀಯ ನೀನು? ಕರ್ಗಿ ಇಲ್ಲಿ ನೋಡು, ಕರೀಮಾ
ಕರಿ, ನಾವು ಹೋಗ್ತೀವಿ, ಟಾಟಾ ಹೋಗ್ತೀವಿ.
ಬಾಯ್.
ಬಾಯ್ ಕರಿ, ಬಾಯ್. ಈಗ ರೆಡಿಯಾಗಿದ್ದೀವಿ ಫ್ರೆಂಡ್ಸ್. ಈಗ ಇನ್ನು ಅವರೆಲ್ಲ ಆಟೋ ಮಾಡ್ಕೊ ಬರ್ತಾರಂತೆ. ಇನ್ನು ನಮ್ಮಮ್ಮ ಕೂತಿದ್ದಾರೆ. Hi madam. So ನಾವು ಇಲ್ಲಿ ರೆಡಿಯಾಗಿ ಕೂತಿದ್ದೀವಿ, ನಾನು ಅಮ್ಮ ಇಲ್ಲಿ. ಇನ್ನಿಂದ ನಾನು ಅಮ್ಮ ಅಷ್ಟೇ. ಅಲ್ಲಿ ನಮ್ಮ ಇನ್ನೊಂದು ಚಿಕ್ಕಮ್ಮ, ನಮ್ಮ ಚಿಕ್ಕಮ್ಮ ನಮ್ಮ ತಂಗಿ ಬರ್ತಾ ಇದ್ದಾರೆ. ಸೊ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಿದ್ದೀವಿ. ಅವ್ರು ಆಟೋ ಮಾಡ್ಕೊ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ವೆಯ್ಟ್ ಮಾಡ್ತಿದ್ದೀವಿ, ನೋಡೋಣ ಯಾವಾಗ ಬರ್ತಾರೆ ಅಂತ. ನೋಡಿ ಫ್ರೆಂಡ್ಸ್, ಹೊರಟಿದ್ದೀವಿ, ಆಟೋ ಬರ್ತಾ ಇದೆ.
ಇಲ್ಲ ನಿಂತ್ಕೊಂಡಿದ್ಯಾ? ಅಲ್ಲೋಗಿ ನಿಂತ್ಕೊ ಮಾಡು ಈಗ ಈಗ ಮಾಡ್ಬೇಡ.
ಸೊ ಫೈನಲಿ ಆಟೋ ಬಂತು.
Guys, welcome back to my
ಇವಳು ಗೊತ್ತಲ್ಲ, ಇವಳು ಇವಳೊಂದು ಚಾನಲ್ ಇದೆ.
the you ಹೇಳ ನೀನು.
ನನಗೆ ನಿಜ ಹೆಸರು ಬಂದೋಗಿದೆ.
The vlog universe.
ಹಾಂ, ಸೊ ಇಬ್ರದ್ದು ಇಬ್ರು ಚಾನಲ್ ಅವ್ರು ಬಂದಿದ್ದೀವಿ. ಇವಳು ನನ್ನ ತಂಗಿ.
So ಈಗ ಟಿಕೆಟ್ ತಗೊಳಕ್ತಿದ್ದೀನಿ.
ಸೊ ಟಿಕೆಟ್ ತಗೊಳಕ್ ಹೋಗ್ತಾ ಇದ್ದೀವಿ, ಬನ್ನಿ. ಸೊ ನನ್ನ ತಂಗಿ ಟಿಕೆಟ್ ತಗೋತಿದ್ದಾಳೆ.
ನೋಡಿ ಗಾಯ್ಸ್, ಈಗ ಎಕ್ಸಿಬಿಷನ್ ಒಳಗಡೆ ಎಂಟ್ರಿ ಆಗಿದ್ದೀವಿ ನಾವು.
ನೋಡಿ ಫ್ರೆಂಡ್ಸ್, ಫ್ರೆಂಚ್ ಫ್ರೈಸ್ ತಿಂತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಫ್ರೆಂಚ್ ಫ್ರೈ ಸೂಪರ್ ಆಗಿದೆ. ಮತ್ತೆ ನೋಡಿ ಗಾಯ್ಸ್, ಈಗ ಚುನ್ಮುರಿ ಆರ್ಡರ್ ಮಾಡಿದೀವಿ. ಸೊ ನಾವಿಬ್ರು ವೆಯ್ಟ್ ಮಾಡ್ತಿದೀವಿ. ಅಮ್ಮ ಚಿಕ್ಕಮ್ಮನೆಲ್ಲ ವೆಯ್ಟ್ ಮಾಡ್ತಿದ್ದಾರೆ. ಅವ್ರು ಇನ್ನೂ ತಂದ್ಕೊಟ್ಟಿಲ್ಲ. ಸಖತ್ ಫನ್ ಇದೆ.
ಒಂದು ನಾರ್ಮಲ್ ಚುರುಮುರಿ ಏನಾದ್ರು.
ಫ್ರೆಂಡ್ಸ್, ಇಬ್ರು ಒಂದ್ ಬೈಟ್ ಮಾಡ್ತಿದೀವಿ ಚುನ್ಮುರಿ ತಗೊಂಡು. ಟೇಸ್ಟ್ ನೋಡೋಣ.
ಸೂಪರ್ ಆಗಿದೆ.
ಟೊಮೆಟೊ ಸ್ಲೈಸ್ ಹೇಳಿದೀವಿ, ಬರುತ್ತೆ.
ಸೊ ಇದು ಟೊಮೆಟೊ ಸ್ಲೈಸ್.
ತಿನ್ನು.
ಸ್ಲೈಸ್ ತಿಂದಾಯ್ತು, ಚೆನ್ನಾಗಿತ್ತು. ಸೊ ಖಾರ ಖಾರವಾಗಿ ಸಖತ್ತಾಗಿತ್ತು. ಸೊ ಈಗ ಏನು ಹೇಳಿದ್ದೀವಿ ನಾವು?
ಬೇಲ್ ಬೇಲ್ ಬರುತ್ತೆ.
ಬೇಲ್. ಸೊ ಬೇಲ್ಗೆ ವೇಟ್ ಮಾಡ್ತಾ ಇದೀವಿ. ಬೇಲ್ ಆರ್ಡರ್ ಮಾಡಿದೀವಿ, ಬೇಲ್ ಬರಬೇಕು.
Take this.
Bale. Super ಆಗಿದೆ.
ಸೂಪರ್ ಆಗಿದೆ. ಸೊ ಬಾಳೆಕಾಯಿ ಮತ್ತೆ ಮೆಣಸಿನಕಾಯಿ ಬಜ್ಜಿ ಇದೆ, ಬನ್ನಿ ಟೇಸ್ಟ್ ಮಾಡೋಣ.
ತುಂಬಾ ತಿಂತಾ ಇದೀನಿ.
ಬಜ್ಜಿ
ಬಜ್ಜಿ ಬಜ್ಜಿ ತಿಂತಾಳೆ.
ಯಾವುದು ಇದೆ? ಮೆಣಸಿನಕಾಯಿ ಯಾವುದು ನೋಡೋಣ. ಓ ಬೇಡ, ಚಟ್ನಿ ಬೇಡ, ಚಟ್ನಿ ಜೊತೆ ಇಷ್ಟ ಇಲ್ಲ ನನಗೆ.
ನಾನು ತಿನ್ನಕ್ ಬಿಟ್ಟಿಲ್ಲ.
ಓಳೆ ಓಳೆ
ಇಲ್ಲ ಹಾಕು, ಅರ್ಧ ಮಾಡೋಣ.
ಸರಿ.
ಆ, ಬೇಡ.
ಅವಳು ಬಜ್ಜಿ ತಗೊಂಡಿದ್ದಾಳೆ, ನಂಗೂ ಬಜ್ಜಿ ಕೊಟ್ಟಿದ್ದಾಳೆ. ಬಟ್ ನಮ್ಮಮ್ಮ ಹಪ್ಪಳ ಕೊಟ್ಟಿದ್ದಾರೆ, ನಾನು ಹಪ್ಪಳ ತಿಂತಾ ಇದ್ದೀನಿ.
ಸೂಪರ್.
ಸೂಪರ್ ಆಗಿದೆ.
ಹಾಕಂದ್ರೆ.
ನಾನು ಹಪ್ಪಳ ತಿಂತಿದ್ದೀನಿ. ನೋಡಿ ಗಾಯ್ಸ್, ಈಗ ನಾವು ಕಾಸ್ಟ್ಯೂಮ್ ನೋಡೋಣ ಅಂತ ಹೋಗ್ತಿದೀವಿ, ಪ್ಯಾಂಟು ಟಿ ಶರ್ಟ್ ನೋಡೋಣ ಗಾಯ್ಸ್. ಏನಂದ್ರೆ ಕಾಸ್ಟ್ಯೂಮ್ದು ಕ್ವಾಲಿಟಿ ಹೇಗಿದೆ ಎಲ್ಲ ಹೇಳ್ತೀವಿ, ಬನ್ನಿ ನೋಡೋಣ, ಬನ್ನಿ ನೋಡಿ. ನೋಡಿ ಗಾಯ್ಸ್, ಈಗ ನಾನು ಡ್ರೆಸ್ ತಗೊಂಡೆ, ಒಳ್ಳೆ ಕ್ವಾಲಿಟಿ ಇದೆ, ನೀವು ಬನ್ನಿ ಟ್ರೈ ಮಾಡಿ.
ಈ ಮಗ್ಗಿದೆ ಒನ್ ನೈಂಟಿ. ಫ್ರೆಂಡ್ಸ್, ಈಗ ದೊಡ್ಡಮ್ಮ ತಗೋತಿದ್ದಾರೆ ನಿಧಿಗೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೂಪರ್ ಆಗಿದೆ ಮಾತ್ರ ಹೇಳ್ಬೇಕಂದ್ರೆ. ಸೂಪರ್ ಆಗಿದೆ ಮಾತ್ರ. ಮತ್ತೆ ಹಾವು ಹಾವು.
ಅಮ್ಮ, ಇದ್ ಬೇಡ ಅಲ್ವಾ?
ಹಿಂಗೇನಾ?
स्ट्राइट रखना, two fingers pull pull
okay.
Ma'am, ये हाथ को था।
ನೋಡ್ದು ಯೂಟ್ಯೂಬರ್ಸ್.
ನನ್ನ ಯೂಟ್ಯೂಬ್ ಚಾನಲ್ ಇದೆ. ಮೇಲೆ ಮೇಲೆ ಕೆಳಗೆ ಸಿರಿ ನೀರು ಹಂಗ.
ರೆಡ್ ರೆಡ್ ಹಾಕಿ, ರೆಡ್ ಎಲ್ಲ ಹಾಕಿ ಹೊಡಿಯೇ ಫಸ್ಟ್ ಎಲ್ಲ. ಹಾ, ಹಿಂಗ.
Red red.
ನೋಡಿ, ಟ್ರೈ ಮಾಡ್ತಿದ್ದಾಳೆ ನಿಧಿ. ಹಾಕು.
ಎಲ್ಲಿಗೆ ಎಸೀತಿ?
ಹುಷಾರು ಹುಷಾರು.
ಎಲ್ಲಿಗೆ ಎಸಿ? ಯಾವ್ದಕ್ಕಾರು ಮಧ್ಯೆ ಬೀಳಿ.
ಆ, ಕೊಡೆ.
ನಾನು ಟ್ರೈ ಮಾಡ್ತಿದ್ದಾರೆ ನೋಡಿ ನಮ್ ದೊಡ್ಡಮ್ಮ. ಓ ಸ್ಯಾಡ್.
ಏನ್ ನಿಂಗ್ ಗೊತ್ತಿಲ್ಲ.
ಮಾಡ್ತಿದ್ಯಾ?
ಓ ನೋಡಿ ಗಾಯ್ಸ್, ಇಲ್ಲ. ಇದ್ದಾಳೆ. ನಾಲ್ಕು, ಎಂಟು, ಜಾಸ್ತಿ ಬಿಡು ನಿಧಿ. ಓ ಎಂಟು,
ಹಲೋ, ಬನ್ನಿ ಸರ್, ಗ್ಯಾರಂಟಿ ಪ್ರೈಸ್ ಇದೆ.
ಹದ್ನಾಲ್ಕು, ಹದಿನಾಲ್ಕು, ಹದಿನೆಂಟು, ಇಪ್ಪತ್ತು, ಇಪ್ಪತ್ತಕ್ಕೆ ಏನಿದೆ?
ಪ್ರೈಸ್ ಇಲ್ಲ ಅಂದ್ರೆ ದುಡ್ಡು ವಾಪಸ್.
ಓ ಆರು ನಿಧಿ, ಟ್ವೆಂಟಿ ಟೂ ಬ್ರಷ್. ಸರಿ.
ಅಂಗಡಿ ಅಂಗಡಿ.
ಓ
ಹಲೋ, ಬನ್ನಿ ಸರ್, ಕಂಪಲ್ಸರಿ ಪ್ರೈಸ್ ಇದೆ. ಪ್ರೈಸ್ ಇಲ್ಲ ಅಂದ್ರೆ ದುಡ್ಡು ವಾಪಸ್.
ಎಂಟು, ಎಂಟು, ಹನ್ನೆರಡು, ಹನ್ನೆರಡು, ಇಪ್ಪತ್ತು. ನೋಡಿ ಗಾಯ್ಸ್, ನೋಡಿ ಗಾಯ್ಸ್, ಎಷ್ಟೊಂದು ಸೂಪರ್ ಆಗಿರೋ ಗೇಮ್ಗಳು, ಬಟ್ ನಮ್ಗೆ ಆಡಕ್ ಭಯ.
ನೋಡಿ ಗಾಯ್ಸ್, ಸೂಪರ್ ಆಗಿರೋ ಗೇಮ್ಸ್ ನಾವು ಒಂದು ಆಡ್ತಿಲ್ಲ. ನಾವು ಸುಮ್ಮನೆ ಬಾಲ್ ಹಾಕೋದು ಅಂತದ್ದು ಆಡ್ತಿರೋದು ನಾವು. ನಮಗೆ ತುಂಬಾ ಭಯ.
ನೋಡಿ ಗಾಯ್ಸ್, ಜೈಂಟ್ ವೀಲ್ ಇಲ್ಲೊಂದಿದೆ, ಮತ್ತೆ ಆ ಕಡೆ ಒಂದಿದೆ ನೋಡಿ, ಅಲ್ಲೂ ಓಡ್ತಿದೆ. ಸೊ ತುಂಬಾ ಭಯ ಜೈಂಟ್ ವೀಲ್ ಅಂದ್ರೆ ನನ್ಗೆ.
ನೋಡಿ ಫ್ರೆಂಡ್ಸ್, ನಾನು ಹೆಂಗೆ ಟ್ರೈ ಮಾಡ್ತಿದ್ದಾಳೆ, ಇದನ್ನ ಆಡ್ತಿದ್ದಾಳೆ ಇದು. ನೋಡೋಣ, ಬಾಲ್ ಹೋಗ್ತಾನೆ ನೋಡಿ.
Thank you for watching my video. Thank you. Bye.